ನಮಸ್ಕಾರ ವೀಕ್ಷಕರೇ, Fox24 Live News ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಬ್ರಹ್ಮಕಲಶ ವಿಶೇಷ. ಇಲ್ಲಿ ನಡೆಯುವಂತಹ ಎಲ್ಲ ಮಜಲುಗಳ ಕಾರ್ಯಕ್ರಮವು ಅತ್ಯಂತ ಆಕರ್ಷಣೀಯವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ ನಡೀತಾ ಇದ್ರೆ, ಅಡುಗೆಗಿರುವಂತಹ ಸಿದ್ಧತೆಯನ್ನು ನಾವು ಕಾಣ್ತಾ ಇದ್ರೆ ಅಲ್ಲಿಯೂ ವಿಶೇಷತೆಗಳನ್ನು ಕಾಣುವುದಕ್ಕೆ ಸಾಧ್ಯ. ತರಕಾರಿ ಹೆಚ್ಚುವಲ್ಲಿಂದ ತೊಡಗಿ ಅದನ್ನು ಬೇಯಿಸುವವರೆಗೆ, ಅದನ್ನು ಪಾಕಭರಿಸುವವರೆಗಿನ ಎಲ್ಲ ಮಜಲುಗಳು ಅತ್ಯಂತ ವಿಶೇಷವಾಗಿ, ಅತ್ಯಂತ ಕಾಳಜಿಯಿಂದ ನಡೆಸುವಂತಹ ಸಂದರ್ಭವನ್ನು ಇಲ್ಲಿ ಕಾಣ್ತೇವೆ. ನಾಡಿನಾದ್ಯಂತದ ಭಕ್ತ ಜನರು ಹಸಿರು ಕಾಣಿಕೆಯ ರೂಪದಲ್ಲಿ, ಇನ್ನಿತರ ರೂಪದಲ್ಲಿ, ಸೇವಾ ರೂಪದಲ್ಲಿ ದೇವಾಲಯಕ್ಕೆ ತರುವಂತಹ ರಾಶಿ ರಾಶಿ ತರಕಾರಿ, ರಾಶಿ ರಾಶಿ ದವಸ ಧಾನ್ಯಗಳು ಎಲ್ಲವೂ ಬಂದು ಒಂದು ಕಡೆ ಸೇರಿದರೆ ಅದನ್ನು ಸಮರ್ಥವಾಗಿ ನಿಭಾಯಿಸುವಂತಹ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ ಎನ್ನುವಾಗ ಅವರೊಂದಿಗೆ ಅನುಭವವನ್ನು ಹಂಚಿಕೊಳ್ಳುವ.
ಉರುಳು ಗಂಗೆಯಿಂದ ಬಂದವನು. ತರಕಾರಿ ಹಚ್ಚುವ ಒಂದು ಗಣಪತಿ ದೇವರ ಒಂದು ಪೂಜೆಯ ಪುರಸ್ಕಾರಕ್ಕಾಗಿ ನಾವು ಅದರಲ್ಲಿ ನಾವು ಭಾಗಿಯಾಗಿ ಎಲ್ಲ ನಮ್ಮ ನಾಲ್ಕೈದು ಜನ ಒಟ್ಟು ಸೇರಿ ಬಂದಿದ್ದೇವೆ. ಆದ್ದರಿಂದ ನಮಗೆ ದೇವರು ಅನುಗ್ರಹ ಕೊಟ್ಟು ಎಲ್ಲ ಕೈಕಾಲು ಸುಖ ಕೊಟ್ಟು ಕಾಪಾಡಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ನಾವು ನಮಗೆ ಸಾಧ್ಯವಿದ್ದಷ್ಟು ನಾವು ನಮ್ಮ ಪ್ರಯತ್ನ ಬಲವನ್ನು ನಾವು ಮಾಡಿ ತೋರಿಸ್ತೇವೆ. ಆದ್ದರಿಂದ ನಮಗೆ ಒಳ್ಳೆಯದನ್ನು ಮಾಡಬೇಕು. ಎಲ್ಲರಿಗೂ ಸಮಾಧಾನ, ಐಶ್ವರ್ಯ, ಭಾಗ್ಯ ಬಲ್ಲ ಕೊಟ್ಟು ಸಮಾಧಾನದಿಂದ ನಡೆಸಿಕೊಂಡು ಕೊಡಬೇಕಾಗಿ ಎಲ್ಲರಿಗೂ ಕೇಳಿಕೊಳ್ಳುತ್ತೇನೆ.
ಬೊಡ್ಡಜ್ಜನ ಬ್ರಹ್ಮಕಲಶ, ಬೊಡ್ಡಜ್ಜನ ಮೂಡಪ್ಪ ಸೇವೆ, ವಾರ್ಷಿಕ ಜಾತ್ರೆ ಸಹಿತವಾಗಿ ತತ್ಸಂಬಂಧಿ ಚಟುವಟಿಕೆಗಳಿಗೆ ದೂರ ದೂರದಿಂದ ಬರುವಂತಹ ಆಸ್ತಿಕ ಬಂಧುಗಳಿಗೆ, ತಾಯಂದಿರಿಗೆ ಉಣಬಡಿಸುವುದಕ್ಕೆ, ರುಚಿಕರವಾದಂತಹ ಶುಚಿಕರವಾದಂತಹ ಭೋಜನವನ್ನು ನಿರ್ಮಿಸುವುದಕ್ಕೆ ಇಲ್ಲಿ ತಾಯಂದಿರು ಕೂಡ ಅತ್ಯಂತ ಕಕುಲಾತಿಯಿಂದ ತರಕಾರಿ ಹೆಚ್ಚುವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆರೋಗ್ಯ ಸಂಬಂಧಿಯಾದಂತಹ ತುಂಬ ಜಾಗ್ರತೆಯನ್ನು ವಹಿಸ್ತಾ ಇದ್ದಾರೆ. ತಲೆಗಳಿಗೆ ಕವರ್ ಮಾಡುವಂಥದ್ದು, ಮಾಸ್ಕನ್ನು ಧರಿಸುವಂಥದ್ದು ಸೇರಿದ ಹಾಗೆ ಶುಚಿ ರುಚಿಗೆ ಇಲ್ಲಿ ಅನೇಕ ರೀತಿಯ ಮುಂಜಾಗರೂಕತೆಗಳನ್ನು ಮಾಡಿಕೊಂಡದ್ದನ್ನು ನಾವು ಕಾಣ್ತಾ ಇದ್ದೇವೆ. ಬಹಳ ವ್ಯವಸ್ಥಿತವಾಗಿ ಒಂದಿನಿತು ಇಲ್ಲಿ ನಷ್ಟವಾಗದ ಹಾಗೆ, ಒಂದಿನಿತು ಹಾಳಾಗದ ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಂದಿರುವಂತಹ ಜಾಗ್ರತೆಯ ಸಿದ್ಧತೆಗಳನ್ನು ನಾವು ಕಾಣ್ತಾ ಇದ್ದೇವೆ ಎನ್ನುವಾಗ ಇದನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಸುತ್ತಿರುವ ತಾಯಂದಿರು ನಮ್ಮ ಅತ್ಯಂತ ಗೌರವಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಅವರ ಕೊಡುಗೆ ಎನ್ನುವಂಥದ್ದು ಈ ಉತ್ಸವದ ಸಂಭ್ರಮವನ್ನು ಹೆಚ್ಚಿಸುವಲ್ಲಿ ಬಹಳ ದೊಡ್ಡ ಯೋಗದಾನವನ್ನು ಮಾಡ್ತಾ ಇದೆ ಎನ್ನುವಂಥದ್ದನ್ನು ನಾವು ಮರೆಯುವ ಹಾಗಿಲ್ಲ. ಹಾಗಾಗಿ ಅವರು ನಡೆಸುವಂತಹ ಈ ಎಲ್ಲ ಪ್ರಕ್ರಿಯೆಗಳಿಗೆ ನಮ್ಮದೊಂದು ದೊಡ್ಡ ನಮಸ್ಕಾರವನ್ನು ನಾವು ಸಲ್ಲಿಸ್ತೇವೆ.
ನಮಸ್ತೆ, ನಾವು ವಾಣಿನಗರದಿಂದ ಬಂದಿದ್ದೇವೆ. ನಾವು ಸಾಧಾರಣ 70 ಜನ ಬೆಳಗಿನಿಂದ 9 ಗಂಟೆಯಿಂದ ಈ ತನಕ ಈಗ ನಾವು ಬಾಳೆಕಾಯಿಯನ್ನು ಕೊಚ್ಚಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಕಾರ್ಯಕರ್ತರ ಕೆಲಸಗಳು ಎಲ್ಲ ಇಲ್ಲಿ ಇರುವ ಬೊಡ್ಡ ಜನದು ಮತ್ತು ನಮ್ಮ ಸದಾಶಿವ ದೇವರ ಕಾರ್ಯಕ್ಕೆ ಬೇಕಾಗಿ ನಾವು ಶ್ರಮದಾನದ ಮೂಲಕ ನಾವು ಬಂದಿದ್ದೇವೆ. ಎಲ್ಲವೂ ಕೂಡ ಆ ದೇವರಿಗೆ ಸೇರಿದಂತಹ ಕೆಲಸ ಆಗಿದೆ.
ಧನ್ಯವಾದಗಳು. ಸಹೃದಯರೇ, ಭೋಜನ ಸಿದ್ಧತೆಗಿರುವಂತಹ ತರಕಾರಿ ಹೆಚ್ಚುವ ಕಾಯಕದ ಕಾರ್ಯಕರ್ತರನ್ನು ನಾವು ಕಂಡಿದ್ದೇವೆ. ಅವರದ್ದಾದಂತಹ ಶ್ರದ್ಧೆ, ಭಕ್ತಿ ಮತ್ತು ಪ್ರಾಮಾಣಿಕತೆಯ ಪ್ರತೀಕವಾಗಿ ಇಲ್ಲಿ ತರಕಾರಿಗಳನ್ನು ಹೆಚ್ಚಿಸುವಲ್ಲಿಯೂ ಅವರು ವಹಿಸುತ್ತಿರುವಂತಹ ಮುಂಜಾಗ್ರತೆ, ಶುಚಿ ರುಚಿಗೆ ಕೊಡುತ್ತಿರುವಂತಹ ಆದ್ಯತೆ, ಇದನ್ನೆಲ್ಲ ನೋಡಿದಾಗ ಹೃದಯ ತುಂಬಿ ಬರ್ತದೆ. ದಿನವೊಂದಕ್ಕೆ ಸಹಸ್ರಾರು ಮಂದಿ ಉಣ್ಣುವಂತಹ, ಸಹಸ್ರಾರು ಮಂದಿ ಪ್ರಸಾದ ಭೋಜನವಾಗಿ ಸ್ವೀಕರಿಸುವಂತಹ ಆಹಾರವನ್ನು ತಯಾರಿಸುವಲ್ಲಿಂದ ತೊಡಗಿ ಅದನ್ನು ಬಡಿಸುವವರೆಗಿನ ಕಕ್ಕುಲಾತಿ, ಅವರ ಕಾಳಜಿ ಎನ್ನುವಂಥದ್ದು ಅತ್ಯಂತ ಶ್ರದ್ಧೇಯವಾದ್ದು. ಹಾಗಾಗಿ ಈ ದೃಶ್ಯಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವ ನಿರೀಕ್ಷೆಯೊಂದಿಗೆ ಸದ್ಯಕ್ಕೆ ವಿರಮಿಸ್ತೇವೆ. ಮತ್ತೊಂದು ದೃಶ್ಯಕಾವ್ಯದೊಂದಿಗೆ ನಮ್ಮ ನಿಮ್ಮ ಭೇಟಿ. ನಮಸ್ತೆ.